ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಚಾಕು ಬಳಸಿ ಕೊಲೆ ಮಾಡಲು ಯತ್ನಿಸಿದ ಆರೋಪಿ ಪರಮೇಶ್ವರ್ಗೆ 5,000 ರೂಪಾಯಿ ದಂಡ ವಿಧಿಸಿದ ನ್ಯಾಯಾಲಯ. ರಕ್ಷಣಾ ಸಚಿವರನ್ನು ಭೇಟಿಯಾಗಿ ನೌಕಾನೆಲೆಯ ಕುರಿತು ಚರ್ಚಿಸಿದ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ. ಉಗ್ಗಿನಕೆರೆಯಲ್ಲಿ ಪ್ರಾಥಮಿಕ ಶಾಲೆಯ ಕೊಠಡಿ ಉದ್ಘಾಟಿಸಿದ ಶಾಸಕ ಶಿವರಾಮ್ ಹೆಬ್ಬಾರ್. ಯುಗಾದಿ ಉತ್ಸವದ ಹೈಲೈಟ್ ಆಗಿದ್ದ ಕಾಳಿಮಾತೆಯನ್ನು ಕೆರೆಯಲ್ಲಿ ವಿಸರ್ಜನೆಗೊಳಿಸಿದ ಶಿವಬಾಯ್ಸ್ ಯುವಕರು. ಏಪ್ರಿಲ್ 15ರಂದು ಯಕ್ಷನೃತ್ಯ ರೂಪ ಪ್ರದರ್ಶಿಸಲಿರುವ ಯಕ್ಷರಂಗದ ಬಾಲತಾರೆ ಕುಮಾರಿ ತುಳಸಿ ರಾಘವೇಂದ್ರ. ಅಪ್ರಾಪ್ತ ಬಾಲಕಿಯ ಮೇಲೆ ಅತ್ಯಾಚಾರಕ್ಕೆ ಯತ್ನಿಸಿ ಪೊಲೀಸರ ಅತಿಥಿಯಾದ ದುರುಳ. ಮತ್ತು ಯುಗಾದಿ ಉತ್ಸವದಲ್ಲಿ ಸಾರ್ವಜನಿಕರಿಗೆ ಲಡ್ಡು ಪ್ರಸಾದ ವಿತರಣೆ ಮಾಡಿದ ಶ್ರೀ ಅನ್ನಪೂರ್ಣೇಶ್ವರಿ ಸೇವಾ ಟ್ರಸ್ಟ್. ಕೊಲೆಗೆ ಯತ್ನಿಸಿದ್ದ ಆರೋಪಿ ಸಿರ್ಸಿ ಮರಾಠಿಕೊಪ್ಪದ ನಿವಾಸಿ ಪರಮೇಶ್ವರ್ ಯಾನೆ ಪೆರುಮಾಳ್ಕನ್ನ ಪೀಳ್ಗೆ ಈತನಿಗೆ ಸಿರ್ಸಿ ನಗರದ 1ನೇ ಅಧಿಕ ಮತ್ತು ಸತ್ರ ನ್ಯಾಯಾಲಯದ ನ್ಯಾಯಾಧೀಶರಾದ ಕಿರಣ್ ಕಿಣಿ ಇವರು 5,000 ರೂಪಾಯಿ ದಂಡ ಕಟ್ಟಲು ತಪ್ಪಿದರೆ 10 ದಿನಗಳ ಕಾಲ ಕಾರಾಗೃಹ ಸಜೆ ನೀಡಿದ್ದಾರೆ. ಪ್ರಕರಣಕ್ಕೆ ಸರ್ಕಾರದ ಪರವಾಗಿ ಸರ್ಕಾರಿ ಅಭಿಯೋಜಕರಾದ ರಾಜೇಶ್ ಮಳ್ಗೇಕರ್ ಇವರು ಪ್ರಕರಣದ ವಿದ್ಯಮಾನಗಳ ಕುರಿತು ಸಮರ್ಥವಾದ ವಾದವನ್ನು ಮಂಡಿಸಿದ್ದರು. ಅಂದಿನ ಮಾರುಕಟ್ಟೆ ಠಾಣೆ ಪಿಎಸ್ಐ ಭೀಮಾಶಂಕರ್ ಸಿಗ್ನಲ್ ಸಗಂಡ ಇವರು ತನಿಖೆ ಕೈಗೊಂಡು ನ್ಯಾಯಾಲಯಕ್ಕೆ ದೋಷಾರೋಪಣಾ ಪಟ್ಟಿ ಸಲ್ಲಿಸಿದ್ದರು. ಇಂದಿನ ಪಿಎಸ್ಐ ರತ್ನಕುರಿ ಮಾರ್ಗದರ್ಶನದಲ್ಲಿ ಸಿಬ್ಬಂದಿಗಳಾದ ಹನುಮಂತ ರಾಜಪ್ಪ ಬೋವಿ ಹಾಗೂ ರಮೇಶ್ ಮುಚ್ಚಂಡಿ ಇವರು ಆರೋಪಿಗೆ ಶಿಕ್ಷೆಗುರ್ಪಡಿಸುವಲ್ಲಿ ಸಹಕರಿಸಿದ್ದಾರೆ. ಜಮೀನಿನ ಪಾಲಿನ ವಿಷಯದಲ್ಲಿ ನಡೆದ ಜಗಳದಲ್ಲಿ ಆರೋಪಿಯು ಈಶ್ವರ್ ಕೃಷ್ಣ ದೇವಾಡಿಗ ಇವರಿಗೆ ಚಾಕುವಿನಿಂದ ಕೊಲೆ ಮಾಡಲು ಪ್ರಯತ್ನಿಸಿದ್ದನು. ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ನವದೆಹಲಿಯಲ್ಲಿ ರಕ್ಷಣಾ ರಾಜ್ಯ ಸಚಿವರಾದ ಸಂಜಯ್ ಸೇಠ್ ಅವರನ್ನು ಭೇಟಿ ಮಾಡಿ ಜಿಲ್ಲೆಯ ವ್ಯಾಪ್ತಿಯಲ್ಲಿರುವ ಸೀಬರ್ಡ್ ನೌಕಾನೆಲೆಯ ಕುರಿತು ವಿಸ್ತೃತವಾಗಿ ಚರ್ಚಿಸಿದರು. ಈ ಹಿಂದೆ ರಕ್ಷಣಾ ರಾಜ್ಯ ಸಚಿವರು ಕಾರವಾರದ ನೌಕಾನೆಲೆಗೆ ಭೇಟಿ ನೀಡಿದ್ದ ಸಂದರ್ಭದಲ್ಲಿ ನಾನು ಅವರನ್ನು ಭೇಟಿ ಮಾಡಿ ಸ್ಥಳೀಯ ಜನರ ಬೇಡಿಕೆಗಳನ್ನು ಅವರ ಗಮನಕ್ಕೆ ತಂದಿದ್ದರಿಂದ ಪ್ರಸ್ತುತ 57 ಪ್ರಕರಣಗಳಿಗೆ 10 ಕೋಟಿ 47 ಲಕ್ಷ ರೂಪಾಯಿಗಳನ್ನು ಬಿಡುಗಡೆ ಮಾಡಿದ್ದಕ್ಕಾಗಿ ಅಭಿನಂದನೆಗಳನ್ನು ಸಲ್ಲಿಸಿದ್ದರು. ಉಳಿದಿರುವ ಹಣವನ್ನು ಸಹ ಆದಷ್ಟು ಬೇಗನೆ ಬಿಡುಗಡೆ ಮಾಡುವಂತೆ ಈ ಸಂದರ್ಭದಲ್ಲಿ ಮನವಿ ಮಾಡಲಾಯಿತು. ಸಚಿವರು ಈ ವಿಷಯದ ಕುರಿತು ರಕ್ಷಣಾ ಮಂತ್ರಿಗಳಾದ ರಾಜನಾಥ್ ಸಿಂಗ್ ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳೊಂದಿಗೆ ಚರ್ಚಿಸಿ ಅಗತ್ಯ ಕ್ರಮಗಳನ್ನು ಶೀಘ್ರವಾಗಿ ತೆಗೆದುಕೊಳ್ಳಲಾಗುವುದು ಎಂದು ಭರವಸೆ ನೀಡಿದ್ದಾರೆ.
ಶಾಸಕರಾದ ಶಿವರಾಮ್ ಹೆಬ್ಬಾರ್ ಅವರು ಹಾಗೂ ಕೆಡಿಸಿಸಿ ಸದಸ್ಯರಾದ ವಿವೇಕ್ ಹೆಬ್ಬಾರ್ ಅವರು ಮುಂಡಗೋಡ್ ತಾಲೂಕಿನ ಉಗ್ಗಿನಕೆರೆಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ನೂತನ ಶಾಲಾ ಕೊಠಡಿಯನ್ನು ಉದ್ಘಾಟಿಸಿದರು. ಈ ಶಾಲಾ ಕೊಠಡಿಯನ್ನು ಕೆಪಿಸಿಸಿ ಸದಸ್ಯರಾದ ವಿವೇಕ್ ಹೆಬ್ಬಾರ್ ಅವರ ಒಡೆತನದ ವಿಐಎನ್ಪಿ ಇನ್ಸ್ಟ್ರಾ ಪ್ರಾಜೆಕ್ಟ್ ಪ್ರೈವೇಟ್ ಲಿಮಿಟೆಡ್ನ ಸಿಎಸ್ಆರ್ನ ಅನುದಾನ 21.34 ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣ ಮಾಡಲಾಗಿದೆ.
ಒಂದ್ ಕಡೆ ಬಡವರು ಆರೋಗ್ಯವಂತ ಬದುಕು ಸಿಗಬೇಕು, ಮತ್ತೊಂದು ಕಡೆ ಮಕ್ಕಳಿಗೆ ಉತ್ತಮವಾದಂಥ ಶಿಕ್ಷಣದಿಂದ ಬೌದ್ಧಿಕ ಬೆಳವಣಿಗೆ ಆಗಬೇಕು ಅಂತ ಹೇಳಿ ನಾವು ಎರಡು ಉದ್ದೇಶಗಳನ್ನು ಇಟ್ಟು ಇದಕ್ಕೆ ಮಾಡ್ತೀವಿ. ಸರ್ಕಾರದ ಜೊತೆಗೆ ಸಮಾಜ ತನ್ನ ಊರಿನ ಶಾಲೆಯನ್ನ ದತ್ತಕ ಪಡ್ಕೊಂಡು ತನ್ನ ಊರಿನ ಶಾಲೆಯನ್ನ ಒಂದು ಉತ್ತಮ ಶಾಲೆಯನ್ನಾಗಿ ನಿರ್ಮಾಣ ಮಾಡ್ತಕ್ಕಂಥ ಪರಿಪಾಠವನ್ನು ನಾವು ಹಾಕ್ಕೊಳ್ಳದೆ ಹೋದರೆ ಇಲ್ಲಿ ಕಲಿತಕ್ಕಂಥ ನಮ್ಮ ಮಕ್ಕಳು ಉತ್ತಮವಾದಂಥ ಮಕ್ಕಳಾಗಿ ಹರಿದಿರೋದಕ್ಕೆ ಸಾಧ್ಯ ಆಗೋದಿಲ್ಲ.
ನಾವು ಹುಟ್ಟಿನಲ್ಲಿ ನಮ್ಮ ಸಮಾಜದಲ್ಲಿ ನಾವು ಮಾಡ್ತಕ್ಕಂಥ ಕೆಲಸಗಳು ನಮ್ಮ ಹೆಸರು ಮುಂದೆ ಉಳಿಯಾಗಬೇಕು. ಆ ರೀತಿಯಲ್ಲಿ ಎಷ್ಟೆಷ್ಟು ಸಾಧ್ಯವೋ ನಮ್ಮ ನಮ್ಮ ಯೋಗ್ಯತೆ ತಕ್ಕಂತೆ ಅಷ್ಟಷ್ಟು ನಾವು ಸಮಾಜಕ್ಕೆ ನಮ್ಮ ಮನಸ್ಸಿಗೆ ತೃಪ್ತಿ ಕೊಡುವಂತ ಕೆಲಸಗಳನ್ನ ನಾವು ಮಾಡ್ತಾ ಹೋಗ್ಬೇಕು.
ಸಿರಸಿಯಲ್ಲಿ ನಡೆದ ಯುಗಾದಿ ಉತ್ಸವದ ಶೋಭಾಯಾತ್ರೆಯಲ್ಲಿ ಪ್ರಮುಖ ಆಕರ್ಷಣೆಯಾಗಿದ್ದ ಮರಾಠಿಕೊಪ್ಪದ ಶಿವಬಾಯ್ಸ್ ಮತ್ತು ಗೋರಕ್ಷಕ ಪಡೆಯ ಕಾಳಿಮಾತೆಯನ್ನು ಸಂಜೆ ಸುಮಾರಿಗೆ ಶಾಸ್ತ್ರೋಕ್ತವಾಗಿ ಬೆಳ್ಳಕ್ಕಿಕೆರೆಯಲ್ಲಿ ವಿಸರ್ಜನೆ ಮಾಡಲಾಯಿತು. ಜೀವಜಲ ಕಾರ್ಯಪಡೆಯ ಅಧ್ಯಕ್ಷ ಶ್ರೀನಿವಾಸ ಹೆಬ್ಬಾರ್ ನೇತೃತ್ವದಲ್ಲಿ ಬೃಹತ್ ಗಾತ್ರದ ಕಾಳಿಮಾತೆಯ ಪ್ರತಿರೂಪವನ್ನು ನಿರ್ಮಿಸಲಾಗಿತ್ತು.
ಇವ್ರು ಜಗ್ಬೇಕಾ? ಹಾ, ಅಲ್ಲಿ ಹೋಗ್ರಲ್ಲ ಅಣ್ಣ, ಅವ್ರ ಸೈಡ್ ಹೋಗ್ರಲ್ಲೇ.
ಅಂದು ಅಲ್ಲಿ ಬೇಡ, ಇಲ್ಲಿ ಹೇಳಿರ.
ಹಿಂದಿಂದ ಹೋಗಲ್ಲ ರವಿ, ಹಿಂದಿಂದ ಹೋಗಲ್ಲ ಮರೆ.
ಉಲ್ಟಾ ಆಗ್ತದೆ, ಇಲ್ಲಿ ಹೇಳಿರಾ.
ಇವ್ರು ಹೇಳ್ಕೊಡ್ಬೇಕು, ಫುಲ್ ಎಳಿಬೇಕು, ಮೇಲ್ ಬರ್ಬೇಕು ಇದು.
ವಿಶ್ವಶಾಂತಿ ಸೇವಾ ಟ್ರಸ್ಟ್ ಕರ್ನಾಟಕ ಹಾಗೂ ಅವಿನಾಶಿ ಸಂಸ್ಥೆ ಜಂಟಿಯಾಗಿ ತಾಲೂಕಿನ ಮಾನಳ್ಳಿಯ ಸೇವಾ ಸಹಕಾರಿ ಸಂಘದಲ್ಲಿ ಏಪ್ರಿಲ್ 15ರಂದು ಸಂಜೆ 5:40ರಿಂದ ಸುರಸಾನಿಕ ಎಂಬ ವೇಣು ಸಾಧನ ಸನ್ಮಾನ ಯಕ್ಷರೂಪಕ ಕಾರ್ಯಕ್ರಮ ಹಮ್ಮಿಕೊಂಡಿದೆ. ಆರಂಭದಲ್ಲಿ ವೇಣುವಾದನದಲ್ಲಿ ಆಕಾಶವಾಣಿ ಎ ಗ್ರೇಡ್ ಕಲಾವಿದ ಕಲ್ಲಾರಮನೆ ಪ್ರಕಾಶ್ ಹೆಗಡೆ ಕೊಳಲು ನುಡಿಸುವರು. ತಬಲಾದಲ್ಲಿ ಕಾರ್ತಿಕ್ ಭಟ್ ಸಹಕಾರ ನೀಡುವರು. 6:50ಕ್ಕೆ ವೇಣುವಾದಕ ಕಲ್ಲಾರಮನೆ ಪ್ರಕಾಶ್ ಹೆಗಡೆ ಅವರಿಗೆ ಸನ್ಮಾನ ನಡೆಯಲಿದ್ದು, ಈ ಕಾರ್ಯಕ್ರಮವನ್ನು ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಉದ್ಘಾಟಿಸಲಿದ್ದಾರೆ. ಅಧ್ಯಕ್ಷತೆಯನ್ನು ಟ್ರಸ್ಟ್ನ ಅಧ್ಯಕ್ಷ, ಪ್ರಜಾವಾಣಿ ದೈನಿಕ ಕಾರ್ಯನಿರ್ವಾಹಕ ಸಂಪಾದಕ ರವೀಂದ್ರ ಭಟ್ ವಹಿಸಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಸಾಮಾಜಿಕ ಕಾರ್ಯಕರ್ತ ದೀಪಕ್ ದೊಡ್ಡೂರ್, ಸೊಸೈಟಿಯ ಅಧ್ಯಕ್ಷ ಎಂಎ ಹೆಗಡೆ ಕಾನಮುಷ್ಕಿ ಭಾಗವಹಿಸಲಿದ್ದಾರೆ. ಸಂಜೆ 7:45ಕ್ಕೆ ವಿಶ್ವಶಾಂತಿ ಸರಣಿಯ 10ನೆಯ ಕಲಾಕುಸುಮ ವಿಶ್ವಾಭಿಗಮನಂ ಯಕ್ಷನೃತ್ಯ ರೂಪಕ ಪ್ರದರ್ಶನವನ್ನು ಕುಮಾರಿ ತುಳಸಿ ಹೆಗಡೆ ಪ್ರದರ್ಶಿಸಲಿದ್ದಾರೆ.
ಯುವಕನೋರ್ವ 1ನೇ ತರಗತಿ ವಿದ್ಯಾರ್ಥಿಯ ಮೇಲೆ ಅತ್ಯಾಚಾರಕ್ಕೆ ಯತ್ನಿಸಿದ ಘಟನೆ ಯಲ್ಲಾಪುರದಲ್ಲಿ ನಡೆದಿದೆ. ಅತ್ಯಾಚಾರಕ್ಕೆ ಪ್ರಯತ್ನಿಸಿದ ಆರೋಪಿಯನ್ನು ಪೊಲೀಸರು ತಕ್ಷಣಕ್ಕೆ ಬಂಧಿಸಿ ಕ್ರಮ ಕೈಗೊಂಡಿದ್ದಾರೆ. ಬಾಲಕಿಯ ಮೇಲೆ ಅತ್ಯಾಚಾರ ಸುದ್ದಿ ತಿಳಿದ ಸ್ಥಳೀಯರು ಆರೋಪಿಯನ್ನು ಹಿಡಿದು ಥಳಿಸಿದ್ದಾರೆ. ಸಂತ್ರಸ್ತೆಯನ್ನು ಕಾರವಾರ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಶ್ರೀ ಅನ್ನಪೂರ್ಣೇಶ್ವರಿ ಸೇವಾ ಟ್ರಸ್ಟ್, ಉಣ್ಣೆಮಠ ಗಲ್ಲಿ, ಸಿರ್ಸಿಯವರ ವತಿಯಿಂದ ಶ್ರೀ ಮಾರಿಕಾಂಬಾ ದೇವಸ್ಥಾನದಲ್ಲಿ ಶ್ರೀದೇವಿಯ ದರ್ಶನಕ್ಕೆ ಆಗಮಿಸಿದ ಭಕ್ತಾದಿಗಳಿಗೆ ಉಚಿತವಾಗಿ ಲಾಡು ಪ್ರಸಾದವನ್ನು ವಿತರಿಸುವ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಶ್ರೀ ಮಾರಿಕಾಂಬಾ ದೇವಸ್ಥಾನದ ಧರ್ಮದರ್ಶಿ ಮಂಡಳದ ಅಧ್ಯಕ್ಷರಾದ ಆರ್ಜಿ ನಾಯ್ಕ್, ಧರ್ಮದರ್ಶಿಗಳಾದ ಸುಧೀರ್ ಅಂದಳ, ಸುದೇಶ್ ಜೋಗ್ಲೇಕರ್, ಎಸ್ಪಿ ಶೆಟ್ಟಿ, ವತ್ಸಲ ಹೆಗಡೆ, ತ್ರಿವೇಣಿ ವೈನ್ಸ್ನ ಬಾಲಕೃಷ್ಣ ವಿ ಹೆಗಡೆ ಚಾಲನೆ ನೀಡಿದರು. ದೇವಾಲಯಕ್ಕೆ ಆಗಮಿಸಿದ ಭಕ್ತಾದಿಗಳಿಗೆ 5,000ದಷ್ಟು ಲಾಡು ಪ್ರಸಾದವನ್ನು ವಿತರಿಸಲಾಯಿತು. ಟ್ರಸ್ಟ್ನ ಮೂಲಕ ಕಳೆದ ನಾಲ್ಕೈದು ಜಾತ್ರೆಗಳಲ್ಲಿ ಸಣ್ಣ ಪ್ರಮಾಣದಲ್ಲಿ ಮಧ್ಯಾಹ್ನದ ಉಚಿತ ಊಟದ ವ್ಯವಸ್ಥೆ ಮಾಡಲಾಗಿತ್ತು. 2022-24ರ ಶ್ರೀದೇವಿ ಮಾರಿಕಾಂಬಾ ಜಾತ್ರಾ ಸಂದರ್ಭದಲ್ಲಿ 6 ದಿನಗಳ ಕಾಲ ಸರಿಸುಮಾರು 70,000 ಭಕ್ತಾದಿಗಳಿಗೆ ಉಚಿತ ಭೋಜನ ಪ್ರಸಾದ ನೀಡಲಾಗಿತ್ತು.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.